ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ SR TV Kannada ಚಾನಲ್ಗೆ ಸ್ವಾಗತ. 2024ರಲ್ಲಿ ಡಿ ಅಕ್ಷರದಿಂದ ಹೆಸರು ಶುರುವಾಗುವವರ ಭವಿಷ್ಯ ಹೇಗಿರಲಿದೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೀಬೇಡಿ. ಸಂಖ್ಯಾಶಾಸ್ತ್ರದ ಪ್ರಕಾರ ಡಿ ಅಕ್ಷರ ನಂಬರ್ 4 ಪ್ರತಿನಿಧಿಸುತ್ತದೆ. ಸಂಖ್ಯೆ 4ರ ಅಧಿಪತಿ ರಾಹು. ಹಾಗಾಗಿ ಡಿ ಅಕ್ಷರದವರ ಮೇಲೆ ರಾಹುವಿನ ಪ್ರಭಾವ ಹೆಚ್ಚಾಗಿರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅವುಗಳನ್ನು ನಿಯಂತ್ರಿಸುವ ನಕ್ಷತ್ರ ಆಶ್ಲೇಷ. ಇದು ಚಂದ್ರ ಹಾಗೂ ಬುಧ ಗ್ರಹದ ಪ್ರಾಬಲ್ಯ ಹೊಂದಿರುತ್ತದೆ. ರಾಹು ಮಹತ್ವಾಕಾಂಕ್ಷೆಯನ್ನು, ಚಂದ್ರ ಪೋಷಣೆಯನ್ನು ಹಾಗೂ ಬುಧ ಆಳ್ವಿಕೆ ಹಾಗೂ ಕೌಶಲ್ಯವನ್ನು ತರುತ್ತಾನೆ. ಇನ್ನು ಡಿ ಅಕ್ಷರದವರ ವ್ಯಾಪಾರ ಹಾಗೂ ವೃತ್ತಿ ಜೀವನ 2024ರಲ್ಲಿ ಹೇಗಿರಲಿದೆ ಎಂದು ನೋಡೋಣ. ಜನವರಿಯಿಂದ ಏಪ್ರಿಲ್ವರೆಗೆ ಕೇವಲ ಮಧ್ಯಮ, ಅಂದರೆ ಅರ್ಧ ಫಲಿತಾಂಶ ಮಾತ್ರವೇ ಸಿಗುತ್ತದೆ. ನೀವು ಕಂಪನಿ ಎಂಪ್ಲಾಯ್ ಆಗಿದ್ದರೆ ಏಪ್ರಿಲ್ವರೆಗೂ ಉದ್ಯೋಗ ಬದಲಾವಣೆ ಅಥವಾ ಟ್ರಾನ್ಸ್ಫರ್ ಆಗುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಈ 4 ತಿಂಗಳಲ್ಲಿ ಎಷ್ಟು ಕಷ್ಟಪಟ್ಟು ದುಡಿದರೂ ಪ್ರಯೋಜನ ಇರುವುದಿಲ್ಲ. ನೀವು ಮಾಡಿದಂಥ ಕೆಲಸ ಹೈ ಆಫೀಸರ್ಸ್ವರೆಗೂ ತಲುಪುವುದೇ ಇಲ್ಲ, ಮಧ್ಯದಲ್ಲೇ ಉಳಿದು ಹೋಗುತ್ತದೆ. ನೀವು ಇಂತಹ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ನೀವು ಬಲಪಡಿಸಿಕೊಳ್ಳಲು, ಇತರರ ಮೆಚ್ಚುಗೆ ಪಡೆಯಲು ಪ್ರಯತ್ನಿಸುತ್ತೀರಿ. ಅದು ಸಾಧ್ಯವಾಗದಿರುವಾಗ ನೀವು ಕುಗ್ಗಿ ಹೋಗುತ್ತೀರಿ. ಮೇಯಿಂದ ಸೆಪ್ಟೆಂಬರ್ ಅವಧಿಯಲ್ಲಿ ನೀವು ಮೊದಲ 4 ತಿಂಗಳಿನಿಂದ ಕುಗ್ಗಿ ಹೋದ ಕಾರಣ ನೀವು ಮಾಡುವ ಕೆಲಸದಲ್ಲಿ ಕಷ್ಟ ಪಡುತ್ತೀರಿ. ಹೆಚ್ಚಿನ ಕೆಲಸದ ಒತ್ತಡ ಹಾಗೆ ನಿಮ್ಮ ಮೇಲಧಿಕಾರಿಗಳ ಬೆಂಬಲ ಕೂಡ ಸಿಗದೆ ನಿರಾಶೆಗೆ ಗುರಿಯಾಗುತ್ತೀರಿ. ಇನ್ನು ವ್ಯಾಪಾರಸ್ಥರು ಏಪ್ರಿಲ್ವರೆಗೂ ಬಿಸ್ನೆಸ್ ಲಾಸ್ ಆಗಿ ನಡೆಯುತ್ತದೆ. ನಷ್ಟ ಅಧಿಕವಾಗಿರುತ್ತದೆ, ಲಾಭ ಮಾತ್ರ ಇರುವುದಿಲ್ಲ. ಆದರೆ ಕೆಲಸ ಮಾಡುವವರು ಹಾಗೂ ವ್ಯಾಪಾರ ಮಾಡುವವರು ಇಷ್ಟೇ ಜೀವನ ಎಂದು ಕುಗ್ಗಿ ಹೋಗಬಾರದು. ಯಾಕಂದ್ರೆ ಕಾಲಚಕ್ರ ಎಂದೂ ಕೂಡ ಒಂದೇ ಕಡೆ ನಿಲ್ಲಲ್ಲ. ಅಕ್ಟೋಬರ್ನಿಂದ ಡಿಸೆಂಬರ್ ಅವಧಿಯಲ್ಲಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಹೊಸ ಉದ್ಯೋಗ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಕೆಲಸದಲ್ಲಿ ಒಳ್ಳೆ ಹೆಸರು, ಸ್ಥಾನ ಗಳಿಸುತ್ತೀರಿ. ನಿಮ್ಮ ಕೆಲಸ ಪ್ರತಿಯೊಬ್ಬರೂ ಮೆಚ್ಚಿಕೊಳ್ಳುತ್ತಾರೆ. ಇನ್ನು ವ್ಯಾಪಾರಸ್ಥರು ಈ 3 ತಿಂಗಳಿನಲ್ಲಿ ಒಳ್ಳೆ ಲಾಭ ಪಡೆದುಕೊಳ್ಳುತ್ತೀರಿ. ಹೊಸ ಬ್ರಾಂಚ್ಗಳನ್ನು ತೆರೆಯುತ್ತೀರಿ. ಅಂಗಡಿಯನ್ನು ಡೆವಲಪ್ ಮಾಡ್ಕೋತೀರಿ.
ಇನ್ನು 2024ರಲ್ಲಿ ಡಿ ಅಕ್ಷರದವರ ವೈವಾಹಿಕ ಜೀವನ ಹೇಗಿರಲಿದೆ ಎಂದು ನೋಡೋಣ. ಏಪ್ರಿಲ್ವರೆಗೂ ಸಂಗಾತಿಯ ಜೊತೆ ಸಂಬಂಧ ಅಷ್ಟಾಗಿ ಚೆನ್ನಾಗಿರುವುದಿಲ್ಲ. ವೈವಾಹಿಕ ಜೀವನದಲ್ಲಿ ಕೆಲವು ಸಮಸ್ಯೆಗಳು ಶುರುವಾಗುತ್ತದೆ. ನಿಮಗೆ ಮನೆಯಲ್ಲಿ ಸಂತೋಷ ಇರುವುದಿಲ್ಲ. ಸಂಗಾತಿಯ ಜೊತೆ ಯಾವಾಗಲೂ ಕಿರಿಕಿರಿ, ಗಲಾಟೆ, ಮನಸ್ತಾಪದಿಂದ ಮನೆ ನರಕದಂತೆ ಕಾಣಿಸುತ್ತದೆ. ಆದರೆ ಇದಕ್ಕೆ ಮುಖ್ಯ ಕಾರಣ ನಿಮಗೆ ಕೆಲಸದಲ್ಲಿ, ವ್ಯಾಪಾರದಲ್ಲಿ ಸಮಸ್ಯೆ ಇರುವುದರಿಂದ ಸಂಗಾತಿಯೊಂದಿಗೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋಕೆ ಆಗಲ್ಲ. ಇಲ್ಲಿಂದಲೇ ಎಲ್ಲ ಸಮಸ್ಯೆ ಶುರುವಾಗಿ ಅದು ಬೆಳೆಯುತ್ತಾ ಹೋಗುತ್ತದೆ. ಇನ್ನು ಮೇಯಿಂದ ನಿಮ್ಮ ಕೈಯಲ್ಲಿ ಹಣ ಉಳಿಯುತ್ತದೆ. ಹಾಗೆ ನಿಮ್ಮ ಸಂಗಾತಿಯ ಜೊತೆ ಕೂಡ ಅನ್ಯೋನ್ಯತೆ, ಬಾಂಧವ್ಯ ಬೆಳೆಯುತ್ತದೆ. ಆಗಸ್ಟಿಂದ ಸೆಪ್ಟೆಂಬರ್ ಅವಧಿಯಲ್ಲಿ ನೀವು ಸ್ವಲ್ಪ ಹುಷಾರಾಗಿರಬೇಕು. ಯಾಕಂದ್ರೆ ಈ ಸಮಯದಲ್ಲಿ ಯಾವುದೋ ಒಂದು ಗೊಂದಲ, ಅನುಮಾನ ಶುರುವಾಗುತ್ತದೆ. ಸಂಗಾತಿಗೆ ನಿಮ್ಮ ಮೇಲೆ ಅನುಮಾನ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಮತ್ತೆ ಸಂಸಾರದಲ್ಲಿ ಕಿರಿಕಿರಿ ಶುರುವಾಗುತ್ತದೆ. ಆದರೆ ಅಕ್ಟೋಬರ್ ನಂತರ ಮತ್ತೆ ನಿಮ್ಮ ಸಂಸಾರ ಸುಧಾರಿಸುತ್ತದೆ. ಪ್ರೀತಿ, ಪ್ರೇಮ ಇಬ್ಬರ ಮಧ್ಯೆ ಹೆಚ್ಚಾಗುತ್ತದೆ. ಮೊದಲಿನಂತೆ ನಿಮ್ಮ ಸಂಸಾರ ಸುಖವಾಗಿ, ಸಂತೋಷವಾಗಿ ಬದಲಾಗುತ್ತದೆ. ಇನ್ನು 2024ರಲ್ಲಿ ಡಿ ಅಕ್ಷರದವರ ವಿದ್ಯಾಭ್ಯಾಸ ಹೇಗಿರಲಿದೆ ಎಂದು ನೋಡೋಣ. ಶಿಕ್ಷಣದ ವಿಷಯಕ್ಕೆ ಬಂದರೆ ಏಪ್ರಿಲ್ವರೆಗೂ ಅಷ್ಟಾಗಿ ಚೆನ್ನಾಗಿಲ್ಲ. ಏನೇ ಓದಿದರೂ ತಲೆಗೆ ಹತ್ತಲ್ಲ. ಹಾಗಾಗಿ ನೀವು ಓದಿನ ಕಡೆ ಹೆಚ್ಚಾಗಿ ಗಮನ ಕೊಡಬೇಕು. ವಿದ್ಯಾಭ್ಯಾಸಕ್ಕಾಗಿ ಅತಿ ಹೆಚ್ಚು ಸಮಯ ಮೀಸಲಿಡಬೇಕು. ಮೇಯಿಂದ ಜುಲೈ ಅವಧಿಯಲ್ಲಿ ನಿಮಗೆ ಏಕಾಗ್ರತೆ ಕೊರತೆಯಾಗಿ ವಿದ್ಯಾಭ್ಯಾಸದ ಕಡೆ ಆಸಕ್ತಿ ಇರುವುದಿಲ್ಲ. ವಿದ್ಯಾಭ್ಯಾಸ ಹೊರತುಪಡಿಸಿ ಸ್ಪೋರ್ಟ್ಸ್, ಮ್ಯೂಸಿಕ್, ಡ್ಯಾನ್ಸ್ ಇತರೆ ಚಟುವಟಿಕೆಗಳಲ್ಲಿ ಉತ್ತಮ ಅಂಕ ಗಳಿಸುತ್ತೀರಿ. ಇನ್ನು ಆಗಸ್ಟ್ ನಂತರ ನಿಮ್ಮ ವಿದ್ಯಾಭ್ಯಾಸ ಸುಧಾರಿಸುತ್ತದೆ. ಏಕಾಗ್ರತೆ ಬೆಳೆಯುತ್ತದೆ. ನಿಮ್ಮ ಸಾಮರ್ಥ್ಯ ಜಗತ್ತಿಗೆ ತೋರಿಸಲು ಇದೇ ಸರಿಯಾದ ಸಮಯ. ನೀವು ವಿದೇಶದಲ್ಲಿ ಓದಲು ಬಯಸಿದರೆ ಈ ಸಮಯ ಸೂಕ್ತವಾಗಿರುತ್ತದೆ. ಇನ್ನು 2024ರಲ್ಲಿ ಡಿ ಅಕ್ಷರದವರ ಲವ್ ಲೈಫ್ ಹೇಗಿರಲಿದೆ ಎಂದು ನೋಡೋಣ. ಇಲ್ಲೂ ಕೂಡ ಏಪ್ರಿಲ್ವರೆಗೂ ನೀವು ನಿಮ್ಮ ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ ಜೊತೆ ಸಿಹಿಯಾಗಿ ಸಭ್ಯತೆಯಿಂದ ನಡೆದುಕೊಳ್ಳಬೇಕು. ಯಾಕಂದ್ರೆ ಇಲ್ಲೂ ಕೂಡ ಸಮಸ್ಯೆಗಳು, ಭಿನ್ನಾಭಿಪ್ರಾಯಗಳು ಶುರುವಾಗಿ ಬ್ರೇಕಪ್ ಆಗುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಪ್ರೀತಿ ಉಳಿಸಿಕೊಳ್ಳಲು ಸ್ವಲ್ಪ ತಾಳ್ಮೆ, ಹೊಂದಾಣಿಕೆ, ತಿಳುವಳಿಕೆ ಬೇಕಾಗುತ್ತದೆ.
ಮೇಯಿಂದ ಜುಲೈ ಅವಧಿಯಲ್ಲಿ ನಿಮ್ಮ ಸಂಬಂಧ ಅರ್ಧ ಸೆಟ್ ಆಗುತ್ತದೆ. ಇರುಸು ಮುರುಸು ಇದ್ದೇ ಇರುತ್ತದೆ. ಬ್ರೇಕಪ್ವರೆಗೂ ಹೋಗಿದ್ರೆ ಅಲ್ಲೊಂದು ಚಿಕ್ಕ ಬ್ರೇಕ್ ಬೀಳುತ್ತದೆ. ಈ ಸಮಯದಲ್ಲೇ ನೀವು ಯಾವ ರೀತಿ ನಡೆದುಕೊಳ್ಳುತ್ತೀರಿ ಅದರ ಮೇಲೆಯೇ ನಿಮ್ಮ ಸಂಬಂಧ ಆಧಾರಪಟ್ಟಿರುತ್ತದೆ. ಆಗಸ್ಟ್ ನಂತರ ಮತ್ತೆ ಇಬ್ಬರ ನಡುವೆ ಅನ್ಯೋನ್ಯತೆ ಬೆಳೆಯುತ್ತದೆ. ನಿಮ್ಮಿಂದ ಮತ್ತೆ ಪ್ರೀತಿ, ಭಾವನೆ, ಉತ್ಸಾಹ ನಿಮ್ಮ ಪ್ರೇಮಿಗೆ ಅಥವಾ ಪ್ರೇಯಸಿಗೆ ಸಿಗುತ್ತದೆ. ನೀವು ಒಳ್ಳೆ ಪ್ರೇಮಿ ಎಂದು ಅವರಿಗೆ ತೋರಿಸುತ್ತೀರಿ. 2024ರಲ್ಲಿ ಡಿ ಅಕ್ಷರದವರ ಆರ್ಥಿಕ ಜೀವನ ಹೇಗಿರಲಿದೆ ಎಂದು ನೋಡೋಣ. ಆರ್ಥಿಕ ಜೀವನಕ್ಕೆ ಬಂದರೆ ಏಪ್ರಿಲ್ವರೆಗೂ ನಷ್ಟ ಹಾಗೂ ನಿರಾಶೆ ಹೆಚ್ಚಾಗಿರುತ್ತದೆ. ಈ ಸಮಯದಲ್ಲಿ ನಿಮಗೆ ಹಣ ಬರುತ್ತದೆ, ಆದರೆ ಕೈಯಲ್ಲಿ ಉಳಿಯುವುದಿಲ್ಲ. ಹಾಗಾಗಿ ಅತಿ ಬುದ್ಧಿವಂತಿಕೆಯಿಂದ ನಡೆದುಕೊಳ್ಳಬೇಕು. ಹಣ ಖರ್ಚು ಕಂಟ್ರೋಲ್ ಮಾಡಬೇಕು. ಅಗತ್ಯವಿಲ್ಲದೆ ಹಣ ಬಿಚ್ಚಬಾರದು. ಆಗಸ್ಟಿಂದ ಸೆಪ್ಟೆಂಬರ್ ಅವಧಿಯಲ್ಲಿ ನೀವು ಲೋನ್ ಅಪ್ಲೈ ಮಾಡಿದರೆ ಅಥವಾ ಸಾಲ ಕೇಳಿದ್ರೆ ಸಿಗುತ್ತದೆ. ಆದರೆ ಅದನ್ನು ಕೂಡ ನೀವು ಅತಿ ಜಾಗ್ರತೆಯಿಂದ ರೂಪಾಯಿ ರೂಪಾಯಿ ಲೆಕ್ಕ ಹಾಕಿ ಬಳಸಬೇಕು. ಅಂತಿಮವಾಗಿ ಅಕ್ಟೋಬರ್ ನಂತರ ಹಣದ ಸಮಸ್ಯೆ ಹೊರಟು ಹೋಗುತ್ತದೆ. ಸಾಲ ತೀರಿಸುತ್ತೀರಿ, ಹಣ ಕೂಡಿಡುತ್ತೀರಿ, ಹೂಡಿಕೆ ಮಾಡುತ್ತೀರಿ. 2024ರಲ್ಲಿ ಡಿ ಅಕ್ಷರದವರ ಆರೋಗ್ಯ ಹೇಗಿರಲಿದೆ ಎಂದು ನೋಡೋಣ. ಆರೋಗ್ಯದ ವಿಷಯಕ್ಕೆ ಬಂದರೆ ಏಪ್ರಿಲ್ವರೆಗೂ ಚರ್ಮದ ಸಮಸ್ಯೆಗಳು, ಜೀರ್ಣದ ಸಮಸ್ಯೆಗಳು ಹೆಚ್ಚಾಗಿರುತ್ತದೆ. ಹಾಗಾಗಿ ಫಿಟ್ನೆಸ್ ಬಗ್ಗೆ, ತಿನ್ನುವ ಆಹಾರದ ಬಗ್ಗೆ ಕಾಳಜಿ ವಹಿಸಬೇಕು. ಈ ಸಮಯದಲ್ಲಿ ನಿಮ್ಮ ರೋಗ ನಿರೋಧಕ ಶಕ್ತಿ ಬಲಹೀನವಾಗಿರುತ್ತದೆ. ಯಾವುದೇ ಚಿಕ್ಕ ಕಾಯಿಲೆ, ಜ್ವರ ಅಥವಾ ತಲೆನೋವು ಬಂದರೂ ಕೂಡ ಅಷ್ಟು ಬೇಗನೆ ಹೋಗಲ್ಲ. ಹಾಗಾಗಿ ನೀವು ಧ್ಯಾನ, ಯೋಗ ಅಭ್ಯಾಸ ಮಾಡಿದ್ರೆ ಉತ್ತಮ. ಮೇ ನಂತರ ಆರೋಗ್ಯ ಸುಧಾರಿಸುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ, ನಿಮ್ಮಲ್ಲಿ ಆತ್ಮವಿಶ್ವಾಸ ಬೆಳೆಯುತ್ತದೆ. 2024ರಲ್ಲಿ ಡಿ ಅಕ್ಷರದವರು ಮಾಡಿಕೊಳ್ಳಬೇಕಾದ ಪರಿಹಾರ ಏನಂದ್ರೆ, ಪ್ರತಿದಿನ ಬೆಳಗ್ಗೆ ಸ್ನಾನದ ನಂತರ ದುರ್ಗಾದೇವಿಯನ್ನು ತಪ್ಪದೇ ಪೂಜಿಸಿ ಅಷ್ಟೋತ್ತರ ಶತನಾಮಾವಳಿ ಓದಬೇಕು. ಪ್ರತಿ ಮಂಗಳವಾರ ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗಿ ಎಣ್ಣೆ ದೀಪ ಹಚ್ಚಬೇಕು. ಈ ರೀತಿ ಮಾಡುವುದರಿಂದ ಸಮಸ್ಯೆಗಳು ಸ್ವಲ್ಪ ಸುಧಾರಿಸುತ್ತದೆ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಆಸಕ್ತಿಕರ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.